ಎಲ್ಲರಿಗೂ ನಮಸ್ಕಾರ ಏನಪ್ಪ ಈ ವಿಡಿಯೋ ಮಾಡ್ತಾ ಇದೀನಿ ಅಂತಂದರೆ ಇವತ್ತು ಒಂದು ವಿಡಿಯೋ ನೋಡಿದೆ ಬೇರೆ ಯಾವುದೂ ಅಲ್ಲ ಮಂಡ್ಯದಲ್ಲಿ ದರ್ಶನವರ ವಿರುದ್ಧ ಏನು ಹೋರಾಟ ಮಾಡ್ತವ್ರೆ ಅದು ಯಾರೋ ಬೇಕು ಅಂತಲೇ ಕಿಡಿ ಮಾಡಿಸ್ತಿರೋದು ಯಾಕಂದರೆ ಆ ವಿಡಿಯೋ ನೀವು ನೋಡಿರ್ಬೋದು ನೂರೈವತ್ತು ರೂಪಾಯಿ ಕೊಟ್ಟು ಜನನೇ ಸೇರಿಸಿ ಬಾಸ್ ವಿರುದ್ಧ ಹೋರಾಟ ಮಾಡಿಸ್ತವ್ರೆ ಅಂತಂದರೆ ಯಾವ ಲೆಕ್ಕಾಚಾರದಲ್ಲಿ ಬಾಸ್ ಹಿಂದೆ ಪಿತೂರಿ ನಡೆಸ್ತವ್ರೆ ಬಾಸ್ ವಿರುದ್ಧ ಯಾರೇ ಪಿತೂರಿ ನಡೆಸಿದ್ರು ನಾವಂತೂ ಅವ್ರನ್ನ ಬಿಡ್ಕೊಡಲ್ಲ ಇದನ್ನ ತಿಳ್ಕೊಬಿಡಿ ಏಟರ್ಸ್ಕೊಳು ಈ ಹೋರಾಟಗಾರ ಸೌಜನ್ಯ ಹಾಗೂ ಅವ್ರ ತೊಂದರೆ ಆದಾಗ ಎಲ್ಲಿ ಹೋಗಿದ್ರು ಅವಾಗ ಕಾಣಿ ಆಗ್ಬಿಟ್ಟಿದ್ರು ಈಗ ದರ್ಶನ್ ಅವರು ಕೊಲೆ ಮಾಡಿಸ್ಬಿಟ್ಟವ್ರೆ ಇವರೇ ಹೋಗ್ ಒಡೆದ್ಬಿಟವ್ರೆ ಸಿಗ್ರೆಟ್ ಅಲ್ಲಿ ಸುಟ್ಟವ್ರೆ ಎರಡು ಎಣ್ಣೆ ಕುಡ್ದು ಜಾಸ್ತಿ ಆಗಿ ಹೊಡೆದವ್ರೆ ಅಂತ ಹೇಳ್ತೀರಲ್ಲ ನೀವು ಹೋಗಿ ನೋಡಿದಿರ ಸ್ವಾಮಿ ನೀವು ಯಾರಾದರೂ ಹೋಗಿ ನೋಡಿದಿರಾ ನೋಡಿದ್ರೆ ಹೇಳಿ ವಿಡೇ ಗಿಡೆ ಮಾಡಿದ್ರೆ ನೋಡಿ ಹಾಕಿ ಹಾಕಿ ನಾವು ನೋಡೋಣ ಇಲ್ದಾರದೆಲ್ಲ ಹೇಳ್ಬಾರ್ದು ಸ್ವಾಮಿ ನೀವು ಹಾಂ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ನೀವು ದರ್ಶನ್ ಅವರೇ ಹೋಗಿ ಹೊಡೆದ್ರು ದರ್ಶನ್ ಅವರೇ ಸಿಗ್ರೇಟ್ ಅಲ್ಲಿ ಸುಟ್ಬಿಟ್ರು ಅವರೇ ಬೇಕು ಅಂತಲೇ ಮಾಡ್ಸಿರೋದು ಕಾಲಲ್ಲಿ ಹೋದರು ಅಂತ ಇದು ಮಾಡ್ತೀರಲ್ಲ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ಅದ್ರಲ್ಲಿ ಬೇರೆ ಈ ಬಕೆಟ್ ಮೀಡಿಯಾ ಚಾನೆಲ್ಗಳು ಬೇರೆ ಇವರೇ ದೊಡ್ಡ ತಲೆ ಹಿಡಕೆ ಬಿರಿಯಾನಿ ತಂದುಕೊಟ್ಟವ್ರೆ ಅವ್ರಿಗೆ ಕೈ ಕಾಲು ನಡಕ್ತೈತಂತೆ ಸಿಗರೇಟ್ ಬೇಕಂತೆ ಅಂತ ಆಗ್ತಿರಲ್ಲ ನೀವ್ ಹೋಗಿ ನೋಡಿದ್ರೆ ವಿಡಿಯೋ ಮಾಡಿರ್ತಾರಲ್ಲ ಹಾಕಿ ಅದ್ನೂ ಯಾವ ಲೆಕ್ಕಾಚಾನಲ್ ಆಗಿರ್ತೀರಾ ನೀವು ಸ್ವಲ್ಪ ಬಾಯಿನ ನಾಲ್ಗೆದಲ್ಲದಲ್ ಮಾತಾಡಿ ಆಯ್ತಾ ಹಾಗೆ ಇನ್ನೊಂದು ಚಾನೆಲ್ ವಿಡಿಯೋ ನೋಡಿದೆ ದರ್ಶನ್ ಕಿತ್ತೋದವನು ಅವ್ರ ಅಭಿಮಾನಿಗಳು ಕಿತ್ತೋದವ್ರು ಇನ್ನು ಮುಂದೆ ಯಾವುದೇ ಥರ ಸಿನ್ಮಾ ಮಾಡಲ್ಲ ಸಿನ್ಮಾದಿಂದ ಬ್ಯಾನಾಗೋದ್ರು ಅಂತ ಹೇಳ್ತಿರಲ್ಲ ಆಯಿತು ಕಣವ ನಾವೇ ಕಿತ್ತೋದವರು ದರ್ಶನೂ ಕಿತ್ತೋದವ್ರು ಆಯ್ತಾ ನೀವೇ ಒಳ್ಳೆಯವರು ನೀವೇ ಒಳ್ಳೆಯವರಾಗಿರಿ ಆಯ್ತಾ ನಾವು ಕಿತ್ತೋದವ್ರೆ ಆಯ್ತಾ ನಮ್ಮ ಭಾಸ್ ಬಗ್ಗೆ ಯಾರು ಏನೇ ಮಾತಾಡಲಿ ನಾವು ತಲೆ ಕೆಡ್ಸ್ಕೊಳಲ್ಲ ಆಯಿತಾ ನಾವಂತೂ ಇದೇ ಕಾಣಕ್ಕೂ ತಲೆ ಕೆಡ್ಸ್ಕೊಳಲ್ಲ ಅವ್ರನ್ನ ಬಿಟ್ಕೊಡ್ತೀವಿ ಅಂತ ಕನಸಲ್ಲೂ ಸಾಧ್ಯ ಇಲ್ಲ ಅವ್ರನ್ನ ಯಾವುದೇ ಕಣಕ್ಕೂ ನಾವು ಬಿಟ್ಕೊಳ್ಳೋಲ್ಲ ಅರ್ಥ ಮಾಡ್ಕೊಳ್ಳಿ ಬಕೀಟ್ ಮೀಡಿಯಾಗಳು ಅರ್ಥ ಮಾಡ್ಕೊಳ್ಳಿ ನೀವು ದರ್ಶನ್ ಅವ್ರು ಏನಾಗಬೇಕು ಅಂತ ಹೇಳಿದ್ರೆ ನೀವು ದರ್ಶನ್ ಅವರು ನಮಗೆ ಆಗಬೇಕು ನಮ್ಮ ಮನೇಲಿ ಹೇಗೆ ದೇವ್ರನ್ನ ಪೂಜಿಸ್ತೀವೋ ಅವ್ರನ್ನೂ ಅದೇ ಸ್ಥಾನ ಕೊಟ್ಟಿರೋದು ಅವರು ನಮ್ಮ ಮನೆ ದೇವರಿದ್ದಂಗೆ ಆಯ್ತಾ ಅವ್ರು ಯಾವಾಗಲೂ ಇಲ್ಲಿರ್ತಾರೆ ಮನ್ಸಲ್ಲಿ ಅವರು ನಮ್ಮ ನಮ್ಮನೆ ದೇವ್ರಿದ್ದಂಗೆ ಅರ್ಥ ಮಾಡ್ಕೊಳ್ಳಿ ನಮ್ಮ ಬಾಸ್ ಮಗು ಥರನೇ ಯಾರು ಏನೇ ಮಾತಾಡಲಿ ನಾವಂತೂ ಬಿಡ್ಕೊಳಲ್ಲ ಅವ್ರು ಮಾಡಿರೋ ಒಳ್ಳೆಯ ಕಾರ್ಯಗಳು ಅಷ್ಟೇ ಸಾಕು ಅವ್ರು ನಮ್ಮ ಮನಸ್ಸನ್ನೇ ಗೆದ್ಬಿಟ್ರು ಬಾಸು ಅವ್ರು ಯಾವತ್ತಿದ್ರು ಬಾಸು ನಮ್ಮ ಮನೆ ದೇವರು ಆಯಿತಾ ನಮ್ಮ ಬಾಸ್ ಬಗ್ಗೆ ಯಾರು ಏನೇ ಪಿತೂರಿ ನಡೆಸಿದ್ರು ನಾವು ತಲೆ ಕೆಡ್ಸ್ಕೊಳ್ಳೋಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ನೊಂದ್ಕೊಳ್ಳಲ್ಲ ಯಾಕಂದರೆ ಅವ್ರು ನಮ್ಮ ಮನೆ ದೇವ್ರು ಇದ್ದಂಗೆ ಆಯ್ತಾ ನೀವು ಏಟರ್ಸ್ಗಳು ಏನೇ ಮಾಡಿದ್ರು ನಾವು ಅಂತವ್ರನ್ನ ಬಿಟ್ಕೊಡಲ್ಲ ಆಯ್ತಾ ಇದನ್ನು ಫಸ್ಟು ತಲೆಗಬಿಡಿ ಒಂದ್ಸಲ ಒಂದು ಕಬಡ್ಡಿ ನಾವು ಬಿಟ್ಟೋಯ್ತೀವಿ ಅಂತ ನಾವು ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ ನಾವು ಬಾಸ್ ಅಭಿಮಾನಿಯಾಗಿ ಇಂಥ ಕೆಟ್ಟ ಸಮಗಲ್ಲ ಮುಂದಿನ ಜನ್ಮದಲ್ಲೂ ಅವರೇ ನಮ್ಮ ಭಾಸು ಅವ್ರನ್ನ ಮನೆ ದೇವರು ಏಳು ಜನ್ಮಕ್ಕೂ ಅವರೇ ನಮ್ಮ ಭಾಸು ಅವರೇನ ಮನೆ ದೇವರು ಆಯ್ತಾ ನಾವು ಸಾಯ ಹೇಗೂ ಪೂಜಿಸ್ತೀವಿ ಸತ್ ಮೇಲೂ ಕೂಡ ಅವರೇ ನಮ್ಮ ಭಾಸು ಅವರೇ ನಮ್ಮ ದೇವ್ರು ಇಷ್ಟು ಹೇಳ್ತಾ ಮಾತು ಮುಗಿಸ್ತೀನಿ ಒಂದಿನೊಂದು ಮಾತು ಬಾಸ್ ಇಂತ ಕಷ್ಟದಲ್ಲಿ ಕೂಡ ಎಲ್ಲಾ ಅಭಿಮಾನಿಗಳು ಒಕ್ಕಾಗಿ ಸೇರಿ ಈ ಸ್ಟ್ಯಾಂಡ್ ವಿತ್ ಡಿ ಬಸ್ ಅಂತ ನಿಂತಿದ್ದೀರಾ ತುಂಬಾ ಹೆಮ್ಮೆ ಅನ್ಸುತ್ತೆ ನಮ್ಗೆ ಬಾಸ್ ಸಿಕ್ಕಿರೋದು ಏಳೇಳ ಜನ್ಮ ಪುಣ್ಯ ಅನ್ಸುತ್ತೆ ಇದು ನಮ್ ಬಾಸ್ ಸಿಕ್ಕಿರೋದು ಯಾವಾಗ್ಲೂ ನಮ್ಮ ಮನೆ ದೇವರಾಗಿರ್ತಾರೆ ಜೈ ಡಿ ಬಾಸ್ ಬಾಸ್ಗೆ ಯಾವ್ದೇ ತರ ತೊಂದರೆ ಆಗದೆ ಇರ್ಲಿ ಅಂತ ಆ ತಾಯಿ ಚಾಮುಂಡೇಶ್ವರಿನ ಕೇಳ್ಕೊತ ಆದಷ್ಟು ಬೇಗ ಬರ್ಲಿ ಬಾಸ್ ಅಂತ ಕೇಳ್ಕೊಂಡು ಪೂಜೆ ಮಾಡಿಸೋಣ ಲವ್ವಿ ಬಾಸ್ ಜೈ ಡಿ ಬಾಸ್